ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಪೊಲೀಸವರು ಎಂಟರ್ ಆಗಿದ್ದಾರೆ. ಸೊ ಇದು ಪ್ರತಾಪ್ ಅವರ ಕಾರಣದಿಂದನೇ. ಯಾಕಂತಂದರೆ ನಿಮ್ಗೆ ಗೊತ್ತಿರೋಂಗೆ ಪ್ರತಾಪ್ ಸೂಸೈಡ್ ಅಟೆಂಪ್ಟ್ ಅಟೆಂಪ್ಟ್ ಮಾಡಿದ್ದಾರೆ, ಆಗ ಮಾಡಿದ್ದಾರೆ, ಈಗ ಮಾಡಿದ್ದಾರೆ ಅಂತ ಸುದ್ದಿ ವಾಹಿನಿಗಳೆಲ್ಲ ಅದು ಹರಿದಾಡ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹರಿದಾಡ್ತಿದೆ. ಸೊ ಅದಕ್ಕೋಸ್ಕರ ಕುಂಬಳಗೋಡು ಪೊಲೀಸ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಆಗಿದ್ದಾರೆ. ಸೊ ಆಸ್ಪತ್ರೆಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಏನೇನಾಗಿದೆ ಅಪ್ಡೇಟ್ ಕೊಡಿ ಅಂತ. ಸೊ ಅಲ್ಲಿ ಪೊಲೀಸರು ಎಂಟರ್ ಆಗಿದ್ದು ಅದೇ ಮುಖ್ಯ ಕಾರಣ ಅಂತಂದರೆ, ಮತ್ತೆ ಏನಾದರೂ ಆದರೆ ನಮ್ಮ ತಲೆಗೆ ಬರುತ್ತೆ ಅಂತ ಮುಂಜಾಗ್ರತಾ ಕ್ರಮವಾಗಿ ಅವರು ಒಂದು ವಿಚಾರಣೆಗೆ ಬಂದಿದ್ದಾರೆ ಪ್ರತಾಪ್ ಅವರ ಒಂದು ಈ ಇಶ್ಯೂ ಇರೋದ್ರಿಂದ. ಸೊ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಜೊತೆಗೆ ಈ ಚಾನಲ್ ಅವ್ರದ್ದು ಏನು ನಡೀತಾ ಇದೆ ಬಿಗ್ ಬಾಸ್ ಸೀಸನ್ ಟೆನ್ ಶುರು ಆದಾಗಿಂದ ಈ ಗಿಮಿಕ್ಗಳು, ಈ ನಾಟಕಗಳೆಲ್ಲನೂ ಅಲ್ಲಿ ಆ ರಿಯಾಲಿಟಿ ಶೋ ಅನ್ನೋದಕ್ಕಿಂತ ಈ ಡ್ರಾಮಾಗಳದ್ದೇ ಜಾಸ್ತಿ ಒಂದು ಸುದ್ದಿ ಆಗ್ತಾ ಇರೋದು. ಇಲ್ಲಿ ಪ್ರತಾಪ್ ವಿಚಾರ ಬಂದರೆ ಅವರು ಮೂರನೇ ತಾರೀಕು ಬೆಳಗಿನ ಜಾವ ಅಂದರೆ ಮಧ್ಯರಾತ್ರಿ ಎರಡು ಎರಡೂವರೆ ಟೈಮಲ್ಲಿ ಒಂದು ಹಾಸ್ಪಿಟಲೈಸ್ ಆಗಿದ್ದಾರೆ. ಸೊ ಅವರು ಹಾಸ್ಪಿಟಲ್ಗೆ ಹೋಗೋ ಟೈಮಲ್ಲಿ ಬಿಗ್ ಬಾಸ್ ಟೀಮ್ ಅವರೇ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿದ್ದಾಗ ಅವ್ರಿಗೆ ಸಮಸ್ಯೆ ಆಗಿದೆ ಅಂದರೆ ಇಬ್ಬರು ಅವ್ರು ಚೆನ್ನಾಗೇ ಇದ್ರಂತೆ, ಕಾನ್ಸಿಯಸ್ ಆಗಿದ್ರು, ಆಮೇಲೆ ಸ್ವಲ್ಪ ಏನೋ ಸುಸ್ತಾಗಿದ್ರಂತೆ, ಲೂಸ್ ಮೋಷನ್ ಆಗಿತ್ತಂತೆ ಒಂದು ಏಳೆಂಟು ಬಾರಿ, ಜೊತೆಗೆ ಸ್ವಲ್ಪ ಬಿ ಪಿ ಕಡಿಮೆ ಇತ್ತಂತ ಬಿಟ್ರೆ ಅವರು ಕಾನ್ಸಿಯಸ್ ಆಗಿದ್ರು, ಚೆನ್ನಾಗೇ ಇದ್ರಂತೆ, ಮಾತಾಡ್ಕೊಂಡು ಎಲ್ಲ ಇದ್ರು. ಕಾರಣ ಏನು ಅಂತಂದರೆ ಇವಾಗ ರೀಸೆಂಟಾಗಿ ಬಂದಂಥ ಒಂದು ಅಪ್ಡೇಟ್ಗಳ ಬಗ್ಗೆ ನೋಡೋದಾದ್ರೆ ಒಂದು ಗ್ಯಾಸ್ಟ್ರಿಕ್ ಇದು ಸಾರಿ ಇದು ತಗೊಂಡು ಪ್ರೋಟೀನ್ ಟ್ಯಾಬ್ಲೆಟ್ ತಗೊಂಡಿದ್ರು ಖಾಲಿ ಹೊಟ್ಟೆನಲ್ಲಿ ಅಂತ ಹೇಳ್ತಾ ಇದ್ರು. ಬಟ್ ಡಾಕ್ಟರ್ ಹೇಳ್ತಿರೋದು ಏನು ಅಂತಂದರೆ ಅವರು ಟ್ಯಾಬ್ಲೆಟೇ ತಗೊಂಡಿಲ್ಲ, ಅವ್ರ ಮುಖ್ಯ ಕಾರಣ ಏನಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಈ ಥರ ಆಗಿದೆ. ಎರಡು ಮೂರು ದಿವಸದಿಂದ ಅವರು ಸರಿಯಾಗಿ ಊಟ ಮಾಡಿಲ್ಲ, ನೀರು ಕುಡಿದಿಲ್ಲ. ಸೊ ಈ ಸಮಸ್ಯೆಯಿಂದ ಗ್ಯಾಸ್ಟ್ರಿಕ್ ಆಗಿ ಸೊ ಇದಕ್ಕೆ ಒಂದು ಸ್ವಲ್ಪ ವಾಮಿಟ್ ಆಗೋದು, ಒಂದು ಲೂಸ್ ಮೋಷನ್ ಎಲ್ಲ ಆಗಿದೆ, ಸುಸ್ತು ಸ್ವಲ್ಪ ಆಗಿದ್ದಾರಂತೆ. ಸೊ ಅದು ಬಿಟ್ಟು ಇನ್ನು ಯಾವುದೇ ಬೇರೆ ಏನು ಹೇಳ್ತಿದ್ರಲ್ಲ ಇಲ್ಲಿ ಟ್ಯಾಬ್ಲೆಟ್ ತಗೊಂಡಿದ್ದಾದ್ರೂ ಆಗಿರ್ಬೋದು, ಮತ್ತು ಸೂಸೈಡ್ ಅಟೆಂಪ್ಟ್ ಇದು ಏನೂ ಇಲ್ಲ. ಚಿಕ್ಕ ಮ್ಯಾಟ್ರನ್ನ ತೊಗೊಂಡೋಗಿ ಮೀಡಿಯಾದವರು ಇದನ್ನು ತುಂಬ ದೊಡ್ಡದಾಗಿ ಮಾಡ್ತಿದ್ದಾರೆ. ಅದು ಬಿಟ್ಟು ಇನ್ಯಾವುದೇ ವಿಚಾರ ಇಲ್ಲ. ಜೊತೆಗೆ ಎರಡು ಮೂರು ದಿನದಿಂದ ಮೊದಲು ಹೇಳ್ದಂಗೆ ಊಟ ಮಾಡಿರಲಿಲ್ಲ. ಸೊ ಊಟ ಏನಕ್ಕೆ ಮಾಡಲಿಲ್ಲ ಅನ್ನೋದು ಒಂದು ಕ್ವಶನ್ ಉಳ್ಕೊಳ್ಳುತ್ತೆ. ಆಮೇಲೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಏನಂತಂದರೆ, ಗುರುಜಿ ಆ ಥರ ಹೇಳಿದಾದ್ಮೇಲೆ ಇವ್ರು ತುಂಬ ಒಂದು ತುಂಬ ಡಲ್ ಆಗಿದ್ರು, ಜೊತೆಗೆ ಊಟ ಎಲ್ಲ ಬಿಟ್ಟಿದ್ದಾರೆ. ನಾನು ಹೇಳೋದು ಅವ್ರ ಅಪ್ಪ ಅಮ್ಮ ಬಂದಿದ್ರು ಲಾಸ್ಟ್ ವೀಕಲ್ಲಿ, ಅಪ್ಪ ಅಮ್ಮನ ಒಂದು ಮಾತಿಗಿಂತ ಗುರುಜಿ ಮತ್ತೆ ಅವರಿಗೆ ಇದು ಆಯ್ತಾ ಅಂತ. ಅಪ್ಪ ಅಮ್ಮ ಅಷ್ಟೊಂದು ಬಂದು ಚೆನ್ನಾಗಿ ಆಡ್ತಿದ್ಯಾ ಮಗ, ಎಲ್ಲ ಆಡ್ತಿದ್ಯಾ, ಅವ್ರ ಅಪ್ಪ ಅಮ್ಮ ನೋಡ್ಸ್ಕೊಂಡು ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ, ನಮ್ಮ ಒಂದು ತಂದೆ ತಾಯಿ ನೋಡ್ದಂಗೆ ಆಗುತ್ತೆ. ಸೊ ಅಂಥ ಒಂದು ತಂದೆ ತಾಯಿ ಬಂದು ಹೇಳಿದ್ದಾದ್ಮೇಲೆ, ಒಂದು ಧೈರ್ಯ ತುಂಬಿದಾದ್ಮೇಲೆ, ಚೆನ್ನಾಗಿ ಆಡ್ತಾ ಇದೆಯಾ ಮಗ, ಚೆನ್ನಾಗಿ ಆಡು, ಎಲ್ಲರ ಜೊತೆಗೆ ಚೆನ್ನಾಗಿರು ಅಂತೆಲ್ಲ ಹೇಳಿದಾದ್ಮೇಲೆ ಯಾರೋ ಒಬ್ಬ ಬಂದ್ಬಿಟ್ಟು ಈ ಥರ ನಿನಗೆ ಮನೆಯವ್ರ ಜೊತೆಗೆ ಸೇರಬೇಡ, ಹಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದು ತಲೆಗೆ ತಗೊಳ್ತಿದ್ಯಲ್ಲ, ನಿಜವಾಗ್ಲೂ ನನ್ನ ಪ್ರಕಾರ ಮೂರ್ಖತನ. ಅದು ಯಾರೇ ಆಗಲಿ, ಪ್ರತಾಪ್ ಅಲ್ಲ, ಇನ್ನು ಬೇರೆ ಯಾರಾದರೂ ಕೂಡ ತಂದೆ ತಾಯಿ ಹೇಳಿರೋದನ್ನ ಬಿಟ್ಟು ಇನ್ನೊಬ್ಬ ಹೇಳೋದನ್ನ ಕೇಳೋದಿದೆಯಲ್ಲ, ನಿಜವಾಗ್ಲೂ ಮೂರ್ಖತನ ಅದು. ತಂದೆ ತಾಯಿ ಬಂದು ಅಷ್ಟೆಲ್ಲ ಖುಷಿ ಖುಷಿಯಾಗಿ ಅಷ್ಟೆಲ್ಲ ಒಂದು ಮನೆಯಲ್ಲಿ ಸಂಭ್ರಮ ಮಾಡಿಕೊಂಡು ಎಲ್ಲ ಇದ್ದು ಒಂದು ವೀಕ್ ಹೋಗಿದ್ದಾರೆ ಅಂದರೆ ಅದನ್ನ ಬಿಟ್ಟು ಒಬ್ಬ ಸ್ವಾಮಿ ಹೇಳ್ತಾನೆ ಅಂತಂದರೆ ಅವ್ನ ಮಾತು ನಂಬ್ತೀರಾ ಅಂತಂದರೆ ಎಲ್ಲಿಗೆ ಬಂದು ನಿಂತ್ಕೊಂಡಿದ್ದೀರಾ ನೀವೆಲ್ಲನೂ? ನನಗೆ ನಿಜವಾಗ್ಲೂ ನಂಬಕ್ಕಾಗಲ್ಲ ನನಗೆ. ನೀವು ತಂದೆ ತಾನೇ ಬಿಟ್ಬಿಟ್ಟು ಇನ್ನೊಬ್ಬ ಮೂರನೇ ವ್ಯಕ್ತಿ ನಂಬ್ತೀರಾ ಅಂತಂದರೆ ಆ ಮನುಷ್ಯ ಬಂದ್ಬಿಟ್ಟು ಈ ಎಪಿಸೋಡ್ಗಳು ಏನೇನಾಗಿದೆ ಹಿಂದೆಯಿಂದ ಮೂರು ಕಾಪಿ ಪೇಸ್ಟ್ ಮಾಡ್ತಾವನೆ, ಅದನ್ನ ತಲೆಯಲ್ಲಿ ಇಟ್ಕೊಂಡು ಹಿಂಗೆಲ್ಲ ಊಟ ಬಿಡೋದು ಈ ಥರ ಎಲ್ಲ ಮಾಡಿದ್ರೆ ಈ ಥರ ಸಮಸ್ಯೆ ಆಗದೆ ಇನ್ನೇನಾಗುತ್ತೆ?
ಸೊ ಇದೇ ಆಗಿರೋದಿಲ್ಲಿ. ಅವ್ರು ಇವಾಗ ಆರಾಮಾಗಿದ್ದಾರೆ, ಎಲ್ಲ ಸರಿ ಹೋಗಿದ್ದಾರೆ, ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ ಇವತ್ತು. ಸೊ ಇದು ನಿಜವಾಗ್ಲೂ ಈ ಒಂದು ಅಪ್ಡೇಟ್ ಬಂದಿರೋದು ಅಟ್ ಪ್ರೆಸೆಂಟ್. ಅದು ಹಾಸ್ಪಿಟಲಲ್ಲಿ ಅವ್ರನ್ನ ಟ್ರೀಟ್ಮೆಂಟ್ ಕೊಟ್ಟಂಥ ಡಾಕ್ಟರ್ ಹೇಳಿ ಹೇಳಿರುವಂಥದ್ದು. ಬಿಗ್ ಬಾಸ್ ಮನೆಗೆ ಪೊಲೀಸ್ ಎಂಟ್ರಿ ಆಗಿದ್ದು ಅವರ ಒಂದು ವಿಚಾರಣೆ ಏನು ಸೂಸೈಡ್ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ತನಿಖೆ ಮಾಡಲಿಕ್ಕೋಸ್ಕರ ಹೋಗಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದೇ ಒಂದು ಬೇರೆ ಕಾರಣಕ್ಕೆ ಏನು ಹೋಗಿಲ್ಲ. ಸೊ ನಾನು ಹೇಳೋದು ಈ ಈ ಸರಿ ಬಿಗ್ ಬಾಸ್ ಓನ್ಲಿ ಇಂಥ ಒಂದು ಇದಕ್ಕೆ ಫೇಮಸ್ ಆಗ್ತಿದೆ ಬಿಟ್ಟರೆ ಒಳಗಡೆಗಂತೂ ನಿಜವಾಗ್ಲೂ ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಒಂದು ಏನೂ ಇಲ್ಲ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದರೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಡ್ರೋನ್ ಪ್ರತಾಪ್ ಇಷ್ಟೆಲ್ಲ ಆದ್ಮೇಲೆ ಕೂಡ ಸೋಲ್ ಇರ್ಬೇಕಾ ಅಂತ. ನಾನು ಇವಾಗಲೂ ಹೇಳ್ತಿರೋದು ಅದೇನೆ. ಅಪ್ಪ ಅಮ್ಮ ಅಷ್ಟೆಲ್ಲ ಹೇಳಿದಾದ್ಮೇಲೂ ಕೂಡ ಈ ಮನುಷ್ಯ ಇಷ್ಟೊಂದು ಅಂದರೆ ತಲೆಗೆ ತೊಗೊಂಡು ಡಿಪ್ರೆಷನ್ ಅನ್ನೋ ರೀತಿಯಲ್ಲಿ ಹೋಗಿ ಸೊ ಇಷ್ಟೆಲ್ಲ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಊಟ ಬಿಟ್ಟು ತಿಂಡಿ ಬಿಟ್ಟು ಈ ಥರ ಒಂದು ಹಾಸ್ಪಿಟಲೈಸ್ ಆಗೋದು. ತಂದೆ ತಾಯಿನ ಬಂದು ಹೇಳಿದಾರೆ ಅಂದರೆ ಅದನ್ನ ಖುಷಿ ಪಡಿ, ಅವ್ರು ಏನು ಹೇಳ್ತಾರೆ ಆ ಮಾತುಗಳನ್ನ ಕೇಳಿ. ಅದನ್ನೆಲ್ಲ ಬಿಟ್ಬಿಟ್ಟು ಮೂರನೇ ವ್ಯಕ್ತಿ ಹೇಳ ಹೇಳಿರೋದನ್ನ ಕೇಳ್ಕೊಂಡಿರೋದು ಏನು ಒಳ್ಳೇದು ಅಂತ. ಇವಾಗ ತಿರ್ಗಾ ಇದೇ ಒಂದು ಮತ್ತೆ ಹೆಲ್ತ್ ಇಶ್ಯೂ ಆಗೋದು, ಮತ್ತೆ ಹಾಸ್ಪಿಟಲೈಸ್ ಆಗೋದು, ಇದನ್ನೆಲ್ಲ ಬಿಟ್ಟು ಗೇಮ್ ಯಾವಾಗ ಆಡ್ತೀರಾ? ಗೇಮ್ ಆಡಿದ್ರೆ ಜನ ಗೆಲ್ಲಿಸ್ತಾರೆ, ಅದಕ್ಕೇನು ತೊಂದರೆ ಇಲ್ಲ, ಗೆಲ್ಲಿ. ಆಮೇಲೆ ಇನ್ನೊಬ್ಬ ಸುಮಾರು ಜನ ಹೇಳ್ತಾರೆ ನೀವು ಪ್ರತಾಪ್ ಇರೋದು, ನನಗೇನೆಲ್ಲ ಬರುತ್ತೆ, ನನಗೇನು ಸಿಗುತ್ತೆ? ಅವ್ರಿಗೆ ಅವ್ರು ಗೆದ್ರೆ ಅವ್ರು ಸೋತ್ರೆ ನನಗೇನು ಸಿಗುತ್ತೆ? ಪ್ರತಾಪ್ ಗೆದ್ರೆ ಏನು ಸಿಗುತ್ತೆ, ಸೋತ್ರೆ ನನಗೇನು ಸಿಗುತ್ತೆ, ಇನ್ನೊಬ್ಬ ಗೆದ್ರೆ ನನಗೇನು ಸಿಗುತ್ತೆ? ನಾನು ಯಾಕೆ ಅವ್ರು ಸಪೋರ್ಟ್ ಮಾಡಬೇಕು? ಎಂಥದ್ದು ಇಲ್ಲ ಇಲ್ಲಿ. ನಾನು ಹೇಳ್ತಿರೋದು ಒಂದು ಶೋ ಅಂತ ಬಂದಾಗ ಶೋ ಥರ ಶೋ ಇರಬೇಕದು. ಆ ಶೋ ಬಿಟ್ಬಿಟ್ಟು ಇದು ಯಾವುದೋ ಒಂದು ಸೀರಿಯಲ್ ಥರ ಆಗಬಾರ್ದು, ಡ್ರಾಮಾ ಥರ ಆಗಬಾರ್ದು. ಸೊ ಅದು ನಾನು ಹೇಳ್ತಿರೋದು, ಅಲ್ಲಿ ಚೆನ್ನಾಗಿ ಆಡ್ತಿರೋರು ಸೊ ಅವ್ರಿಗೊಂದು ನ್ಯಾಯ ಸಿಗಬೇಕು. ಅಲ್ಲಿ ಬರೀ ಇದರಿಂದನೇ ಬರೋ ಗೆಲ್ಲೋದಲ್ಲ ನನ್ನ ಪ್ರಕಾರ. ಇಲ್ಲ, ಗೆಲ್ಲಿಸ್ತೀನಿ ಗೆಲ್ಲಿಸಿ, ನನಗೆ ಮೊದಲೇ ಹೇಳ್ದಂಗೆ ನನಗೇನೂ ಆಗಬೇಕಾಗಿಲ್ಲ. ಯಾರು ಗೆದ್ದರು ಅಷ್ಟೇ, ಪ್ರತಾಪ್ ಗೆದ್ದರು ಅಷ್ಟೇ, ಸಂಗೀತ ಗೆದ್ದರು ಅಷ್ಟೇ, ಮೈಕಲ್ ಗೆದ್ದರು ಅಷ್ಟೇ, ನನಗೇನು ಒಂದು ರೂಪಾಯಿ ಕೊಡಲ್ಲ ಯಾರುವೆ. ಇದು ಮಾತ್ರ ಸತ್ಯ. ಜನಗಳು ನಿಮಗೂ ಅವನು ಕೊಡಲ್ಲ, ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಗೆಲ್ಲಬೇಕು ಅಂತ ಆಸೆ ಇದೆಯಾ, ಗೆಲ್ಲಿಸ್ಲಿ, ಓಟ್ ಹಾಕಿ ಗೆಲ್ಲಿಸ್ರಿ, ಬೇಡ ಅಂತ ಹೇಳ್ತಿಲ್ಲ. ಆಮೇಲೆ ನೀವು ಗೆಲ್ಲಿಸಿದಿರ ಅಂತ ಹೇಳ್ಬಿಟ್ಟು ನಿಮ್ಗೇನು ಬಂದ್ಬಿಟ್ಟು ಯಾವನು ಒಂದು ರೂಪಾಯಿ ಕೊಡಲ್ಲ, ಅದು ಮಾತ್ರ ಸತ್ಯ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ, ನಾನು ಇಲ್ಲಿ ಯಾವನು ವಿರೋಧಿನೂ ಅಲ್ಲ. ಸೊ ಫೈನಲ್ ಆಗಿ ನಾನು ಹೇಳ್ತಿರೋದು, ಒಂದು ಶೋ ಅಂತ ಬಂದಾಗ ಜನಗಳಿಗೆ ಬಕ್ರಾ ಮಾಡಬಾರ್ದು. ಒಂದು ಏನಕ್ಕೆ ಆ ಒಂದು ಶೋನ ಶುರು ಮಾಡಿದ್ದಾರೆ, ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಒಂದು ಬಿಗ್ ಬಾಸ್ ಶೋ ನಡೆಸಬೇಕು ಅಂತ. ಸೀಸನ್ ಟೆನ್ ತಗೊಳ್ಳಿ, ಮಿಕ್ಕಿರೋಂಥ ಒಂಬತ್ತು ಸೀಸನ್ ತಗೊಳ್ಳಿ ಗುರು, ಯಾವ ರೀತಿಯಲ್ಲಿ ಇದಾವೆ ಅಂತ ನೋಡಿ. ಈ ಸೀಸನ್ ಟೆನ್ ಏನಕ್ಕೆ ಫೇಮಸ್ ಆಗ್ತಿದೆ? ಬರೀ ಇದೇ ಕಾಂಟ್ರವರ್ಸಿಗಳು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಎಲ್ಲವನಿಗೂ ಬೇಜಾರಿದೆ, ಹೇಳೋ ತಾಕತ್ತೆ ಅವನಿಗೂ ಇಲ್ಲ. ಓನ್ಲಿ ಎಮೋಷ್ನಲ್ ಆಗಿ ಥಿಂಕ್ ಮಾಡ್ತೀರಾ, ಸ್ವಲ್ಪ ಮೈಂಡ್ಗೆ ಕೆಲಸ ಕೊಡಿ. ಸೊ ಅದನ್ನ ಮಾಡಿ. ನನಗನ್ಸಿರೋದು ಅಷ್ಟೇ, ಬರೀ ಗಿಮಿಕ್ಗಳಿಂದ ಓಡಾಡ್ತಿದೆ. ಆಮೇಲೆ ಪ್ರತಾಪ್ ಚೆನ್ನಾಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ, ಬಿಗ್ ಬಾಸ್ ಮನೆ ಒಳಗಡೆಗಿದ್ದಾರೆ. ಸೊ ಅವ್ರು ಇವತ್ತು ಮೇ ಬಿ ನಾಳೆ ಒಂದು ಇದರಿಂದ ಕಾಣಿಸ್ಕೊಂತಾರೆ. ಬಿಗ್ ಬಾಸ್ ಟೀಮ್ ಅವರು ಕೆಲವು ಪ್ರೋಮೋಗಳೆಲ್ಲನೂ ಹಂಗೆ ಹಿಂಗೆ ಮಾಡಿ ಎಡಿಟ್ ಮಾಡಿ ಪ್ರೋಮೋಗಳಲ್ಲಿ ಒಂದು ಟಿ ಆರ್ ಪಿ ಎಲ್ಲ ತಗೊಳ್ಳುವಂಥ ಪ್ರಯತ್ನ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ವೀಕೆಂಡಲ್ಲಿ ಮೇ ಬಿ ಸುದೀಪ್ ಸರ್ ಕೆಲವು ವಿಷಯಗಳ ಬಗ್ಗೆ ಮಾತಾಡಬೇಕು. ಸೊ ಮಾತಾಡ್ತಾ ಇಲ್ವಾ ಗೊತ್ತಿಲ್ಲ. ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.